ನೋಡ್ರಿ, ಇವತ್ತು ಎಳ್ಳು ಹೋಳಿಗೆದ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ಕಣಕ ಹಂಚಿ ತನಕ ಬರಬೇಕು, ಎಲ್ಲೂ ಮೈದಾದ ಹಂಚಿ ಬರಬಾರ್ದು. ಆ ರೀತಿ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಎಳ್ಳು ಹೋಳಿಗೆ ಬಂದಾಗೇ. ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಎಳ್ಳನ್ನು ತಗೊಂಡು ಎರಡು ಬಾರಿ ಹುರಿತಾ ಇದ್ದೀನಿ. ಈಗ ಏಳ್ನೂರೈವತ್ತು ಗ್ರಾಮ್ನಷ್ಟು ಫಸ್ಟ್ ಒಂದು ಸಾರಿ ಹುರ್ಕೋತಾ ಇದ್ದೀನಿ. ಬಾಣಲೆಯನ್ನು ಬಿಸಿ ಮಾಡಿ, ಬಿಸಿ ಮಾಡಿದ ಮೇಲೆ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಟು ಎಳ್ಳನ್ನು ಹುರ್ಕೊಳ್ಳಿ. ಎಳ್ಳು ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಇಲ್ಲ ವಾಸನೆ ಗಮ್ಮಂತ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ಕೈಯಾಡಿಸೋದನ್ನು ನಿಲ್ಲಿಸಬೇಡಿ, ಏಕೆಂದರೆ ಎಳ್ಳು ಹೊತ್ತು ಹೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ತಿರುಗಿಸ್ತಾನೆ ಇರಿ ಸ್ಪೂನನ್ನು. ಈ ರೀತಿ ನೀಟಾಗಿ ಹುರ್ಕೊಂಡ್ಮೇಲೆ ಪಕ್ಕಕ್ಕೆ ಎತ್ತಿಡಿ, ಸ್ವಲ್ಪ ಆರಬೇಕದು. ನಾನಿಲ್ಲಿ ಏಳ್ನೂರ ಐವತ್ತು ಗ್ರಾಮ್ನಷ್ಟು ಬೆಲ್ಲವನ್ನು ಒಂದು ಕಡಾಯಿಗೆ ಹಾಕಿ ಸ್ಟೋವ್ ಹಚ್ಚಿ ಎರಡು ಸ್ಪೂನು ನೀರನ್ನು ಹಾಕ್ತಾ ಇದ್ದೀನಿ. ಬೆಲ್ಲ ಕರಗಿಸ್ಕೊಳ್ಳಿಕ್ಕೆ. ಇಲ್ಲಿ ಬೆಲ್ಲ ಕರಗಿಸ್ಬೇಕಷ್ಟೆ, ಪಾಕ ಬರೋ ಹಾಗಿಲ್ಲ. ಬೆಲ್ಲ ಕರಗೋ ರೀತಿ ನೀವು ಇದನ್ನು ತಿರುಗಿಸಿ. ಉರಿ ಲೋ ಫ್ಲೇಮಲ್ಲೇ ಇರಲಿ. ಇದು ಬೆಲ್ಲ ಕರಗಿದ ಮೇಲೆ ಪಕ್ಕಕ್ಕೆ ಎತ್ತಿಟ್ಟು ಆರೋ ತನಕ ಬಿಡಬೇಕು. ಈಗ ಎಳ್ಳು ಸಹ ಸ್ವಲ್ಪ ಆರಿದ್ದಾವೆ. ಈಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಪೌಡ್ರನ್ನು ಮಾಡ್ತಾ ಇದ್ದೀನಿ. ನಾನು ಎರಡು ಬಾರಿ ಹುರಿದಿರೋದ್ರಿಂದ ಎರಡು ಬಾರಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇವು ಅರ್ಧ ಕೆ ಜಿಯಷ್ಟು ಎಳ್ಳಿದ್ದಾವೆ, ಒಂದೇ ಸರಿಗಂದರೆ ಜಾಸ್ತಿ ಆಗುತ್ತೆ, ಆದ್ದರಿಂದ ಎರಡು ಸಾರಿ ಮಿಕ್ಸಿ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಪುಡಿ ಆದರೆ ಸಾಕು. ಈಗ ಬೆಲ್ಲ ತಣ್ಣಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೂರ್ಣನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ, ಮೆದುವಾದರೆ ಆಮೇಲೆ ಏನು ಮಾಡೋಕ್ಕೂ ಬರಲ್ಲ. ಆದ್ದರಿಂದ ಸ್ವಲ್ಪ ಗಟ್ಟಿಯಾಗಿ ಇರಲಿ. ಸ್ವಲ್ಪ ಸ್ವಲ್ಪ ಹಾಕ್ತಾ ನೀವು ಹೂರ್ಣ ರೆಡಿ ಮಾಡ್ಕೊಳ್ಳಿ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ, ಆದ್ದರಿಂದ ಈ ಹದಕ್ಕೆ ನಾನು ಬಿಡ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಬಿಡ್ತಾ ಇದ್ದೀನಿ. ಈಗ ಮೆತ್ತಗಿದೆ. ಇಲ್ಲಿ ಕಾಲು ಕೆ ಜಿಯಷ್ಟು ಮೈದಾವನ್ನು ತಗೊಂಡು ನಾನು ಒಂದು ಬಟ್ಟಲಿನಷ್ಟು ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿ ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಸಹ ಜರಡಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಿಟ್ಟು ಹಾಗೆ ಕಲಿಸ್ಬಾರ್ದು, ಅದಕ್ಕೋಸ್ಕರ ಒಂದು ಚಿಟಿಕೆ ಉಪ್ಪು, ಎರಡು ಟೇಬಲ್ ಸ್ಪೂನಷ್ಟು ಸಾಫ್ಟಾಗಿ ಬರಲಿ ಅಂತ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಣಕ ರೆಡಿ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳಿ.
ನೋಡಿ, ಇಲ್ಲಿ ಕಣಕ ಯಾವ ಹದಕ್ಕಿರುತ್ತೋ ಆ ಹದಕ್ಕೆ ನಾವು ಹೂರಣ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ತೋರಿಸ್ತೀನಿ ನಿಮಗೆ. ಹೂ ಕಣಕ ಈ ಹದಕ್ಕೈತೆ. ಈಗ ಹೂರಣನೂ ಸಹ ಈ ಹದಕ್ಕೇ ನಾನು ರೆಡಿ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಕಟಿ ಬರಬಾರ್ದು ಅಂತ ಎಣ್ಣೆ ಹಚ್ಚಿ ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಎಷ್ಟು ಹಿಟ್ಟು ಚೆನ್ನಾಗಿ ನೆನೀತದೋ ಹೋಳ್ಗೆನೂ ಅಷ್ಟೇ ಚೆನ್ನಾಗಿ ಬರ್ತವೆ. ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಟು ಈಗ ನಾನು ಕಣಕದ ಹೂರಣದ ಒಂದು ಬುಟ್ಟಿಯನ್ನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಇದು ಬೆಲ್ಲದ ಆಣ ಆರ್ದಂಗೆ ಸ್ವಲ್ಪ ಗಟ್ಟಿಯಾಗುತ್ತೆ. ಸ್ವಲ್ಪ ನೀರನ್ನು ಚಿಮುಕಿಸಿ ನಮಗೆ ಕಣಕ ಯಾವ ರೀತಿ ಕಲಿಸ್ಕೊಂಡಿದ್ದೀವಲ್ಲ ಆ ಹದಕ್ಕೆ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಎರಡು ಸಮ ಪ್ರಮಾಣದಲ್ಲಿ ಹದ ಇತ್ತಪ್ಪ ಅಂದರೆ ಹೋಳ್ಗೆ ತುಂಬ ಸಾಫ್ಟಾಗಿ ಬರ್ತವೆ. ಆದ್ದರಿಂದ ಸೊ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ನೀರು ಚಿಮುಕಿಸ್ಬೇಕಷ್ಟೇ, ಜಾಸ್ತಿ ಆಗಬಾರ್ದು. ಈಗ ಗಂಟುಗಳನ್ನೆಲ್ಲ ನೀಟಾಗಿ ಒಡ್ಕೊಂಡು ಈ ರೀತಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಈ ರೀತಿ ನೀವು ರೆಡಿ ಮಾಡಿಕೊಂಡ್ರೆ ಫಸ್ಟೇ ಉಂಡೆಗಳನ್ನು ಮಾಡಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ಒಂದೇ ಸಮನೆ ಒಂದೇ ಹದಕ್ಕೆ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಈಗ ಹೂರಣದ ಉಂಡೆ ರೆಡಿಯಾಗಿದ್ದಾತು. ಈಗ ಹಿಟ್ಟನ್ನು ತಗೊಂಡು ಇನ್ನೊಂದು ಸಾರಿ ಮಿದ್ದಿ ಈ ಥರ ಇವನ್ನು ಚಿಕ್ಕ ಚಿಕ್ಕದಾಗಿ ಉಳ್ಳಿಗಳನ್ನು ಕಟ್ ಮಾಡ್ಕೊಳ್ಳಿ. ಇಷ್ಟಿಷ್ಟು ಹದಕ್ಕೆ ಬಂದರೆ ಸಾಕು. ನೋಡಿ, ಹೂರಣ ಎಷ್ಟು ಇರುತ್ತೋ ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಕಣಕ ಇರಬೇಕು, ಹಿಟ್ಟು ಇರಬೇಕು. ನೋಡಿ, ಈ ರೀತಿ ಮಾಡಿ. ಈ ಮೆಥಡಲ್ಲಿ ನೀವು ತುಂಬಿದ್ದೇ ಆದರೆ ಹಂಚಿ ತನಕನೂ ಹೂರಣ ಬರುತ್ತೆ. ನೋಡಿ, ಈ ಮೆಥಡಲ್ಲಿ ತುಂಬಿ ಸ್ವಲ್ಪ ಎಣ್ಣೆ ಸವರಿ ಬಿಡಿ, ಕಟು ಬರಲ್ಲ. ಪ್ರತಿಯೊಂದನ್ನು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಆದ್ದರಿಂದ ನಾನು ಪೂರ್ತಿಯಾಗಿ ಈ ರೀತಿ ರೆಡಿ ಮಾಡಿಟ್ಟು ನಂತರ ಒಂದೊಂದಾಗಿ ಲಟ್ಟಿಸ್ತೀನಿ. ನೋಡಿ, ಈ ರೀತಿ ನೀವು ತುಂಬೋದನ್ನು ಕಲೀರಿ. ಈ ರೀತಿ ತುಂಬಿದ್ದೇ ಆತಪ್ಪ ಅಂದ್ರೆ ನೀಟಾಗಿ ಹೋಳಿಗೆ ಬರ್ತವೆ, ಎಷ್ಟು ಸಾಫ್ಟಾಗಿ ಬರ್ತವೆ. ಈಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಚ್ಚಿ ನಾನು ಹೋಳಿಗೆನ ಲಟ್ಟಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಿದಾವಂತ. ನೀವು ತೆಳ್ಳಗೆ ಬೇಕಾದರೆ ತೆಳ್ಳಗೆ ಲಟ್ಟಿಸ್ಬೋದು, ದೊಡ್ಡ ದಪ್ಪ ಬೇಕಾದರೆ ದಪ್ಪ ಲಟ್ಟಿಸ್ಬೋದು. ನಾನು ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ ಇವಾಗ. ನೋಡಿ, ಹಂಚಿ ತನಕನೂ ಹೂರಣ ಬಂದಿದೆ, ಎಲ್ಲೂ ಮೈದದ್ದು ಹಂಚಿ ಬಂದಿಲ್ಲ. ಈಗ ಹಂಚು ಕಾದಿದೆ.
ಹಂಚಿನ ಮೇಲೆ ಹೋಳಿಗೆಯನ್ನು ಹಾಕ್ತಾ ಹಾಕ್ತಾಯಿದ್ದೀನಿ. ಉರಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ. ಹಂಚು ಕಾಯೋ ತನಕ ಜೋರಿಟ್ಟು, ಹಂಚು ಕಾದ್ಮೇಲೆ ಉರಿನ ಸ್ವಲ್ಪ ಕಡಿಮೆ ಮಾಡಿ. ಯಾಕಪ್ಪ ಅಂದರೆ ಎಳ್ಳು ಹೋಳಿಗೆ ಸೀತಪ್ಪ ಅಂದರೆ, ಹಂಚು ಹಿಡಿತಂದರೆ ಪ್ರತಿಯೊಂದು ಹೋಳಿಗೆನೂ ಸೀದ್ಕೊಂತಾನೆ ಹೋಗ್ತವೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಐತೆ ಅಂತ ನೋಡಿ. ಇಷ್ಟರ ಮಟ್ಟಿಗೆ ಬೆಂದರೆ ಸಾಕು, ಹೋಳಿಗೆ ರೆಡಿ ಆಯ್ತು. ಇವಾಗ ಇದೇ ಥರ ಪ್ರತಿಯೊಂದು ಹೋಳಿಗೆನೂ ಮಾಡ್ಕೊಳ್ಳಿ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಸ್ಪೆಷಲ್ಲು. ಈಗ ಎಳ್ಳಮಾಸೆ ಇರೋದರಿಂದ ನಾವು ಸಹ ಎಳ್ಳು ಹೋಳಿಗೆಯನ್ನು ಮಾಡಿದ್ದೀವಿ. ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್.